ಸಾಕು.
ಹೌದು, ದುರ್ಗಾ ಮತ್ತೆ ಶರತ್ತು ಅಂಬಿಕಾ ಬಗ್ಗೆ ಮಾತಾಡಿದ್ರೆ ನಾನೇ ಕೇಳಿಸ್ಕೊಂಡೆ. ಇದು ಬೇರೆ ದುರ್ಗಾ ಸತ್ಯ ಅಂತ ನನಗೆ ಗೊತ್ತಾಗ್ತಿಲ್ಲ. ಅಂಬಿಕಾ ಯಾರು ಅಂತ ಕಾಣಿಸ್ಕೊಂಡೆ.
ಏಯ್ ಮಾವ, ರಾತ್ರಿ
ನಾವು ಒಳಗಡೆ ಹೇಗೆ ಬಂದ್ವಿ?
ಮಹಾಮಂತ್ರಿಗಳೇ, ಕ್ಷೇಮವೇನು ಸಕಲ ಪ್ರಜೆಗಳು?
ಅದು ಹೇಳ್ಬಿಡ್ತೀನಿ. ಡೋರ್ ಹಾಕಿದ್ರೆ ನಾವು ಒಳಗಡೆ ಹೇಗೆ ಬಂದ್ವಿ?
ಹ್ಞೂ.
ಹಾಕಿತ್ತ ಹೇಗಿತ್ತ ತೆಗೆದಿತ್ತ ಹಾಕಿತ್ತ ಹಾಕಿತ್ತ ತೆಗೆದಿತ್ತ ಹಾಕಿತ್ತ.
ಸ್ವಾಮಿ ಬರ್ತಾರೆ. ಏನಿಲ್ಲ, ಒಂಥರ ಕುತ್ಕೊಂಬಂದಿದ್ಯಾ?
ಅಯ್ಯ, ನಮ್ ಕತೆ ತೊಳಿ. ಕುಡಿದ್ರೆ ಮಿಲ್ಟ್ರಿ ಮ್ಯಾನ್ ತರ ಇರ್ತೀನಿ, ಕುಡಿದಿದ್ರೆ ನಾಲ್ಗೆ ಕೈ ಕಾಲೇ ಆಡೋದಿಲ್ಲ.
ನಾನು ಅಷ್ಟೇ.
ಮಧ್ಯೆ ಮಾಡಿ ತೋರಿಸ್ಬಿಟ್ರೆ ಕಷ್ಟ.
ನಾನು ಅಷ್ಟೇ, ಎರಡನೇ.
ಮತ್ತೆ ನೋಡ್ತೀರಾ?
ಕಿತ್ತ.
ರೋಲಿಂಗ್.
ಖಾಲಿ ಮಾಡ್ರು ಮಾಡ್ತೀನಿ ಲೈಫು, ಆಸೆಗೆ ಹಾಕೋರೆ ವೈಫು. ಎಣ್ಣೆನೂ ಸೋಡಾನು ತುಂಬಾ ಒಳ್ಳೆ ಫ್ರೆಂಡು ಎಂದನು
ಆಕಾಶವೇ ಬೀಳಲಿ ಮೇಲೆ, ನಾನಿನ್ನ ಕೈ ಬಿಡನು.
ಎಂದು ಬಿಟ್ಟಿರೋದಿಲ್ಲ. Study study study.
ನಾನು ಅಂಬಿಕಾ ಥರ.
ನಾವು ಹಿಂದಿನ ಬಾಗಿಲಿಂದ ಬಂದ್ವಾ?
ಮೇನ್.
ಹೌದಾ? ಏ ಹೋಗ.
ಇನ್ನು ಡೈಲಾಗ್ ಇದೆ.
ಸರ್, ಅದು ಬ್ಲೇಸರ್ ತೆಗೆದು ಹೆಲ್ಮೆಟ್ ಹಾಕೊಂಡ್ರೆ ಸಖತ್ತಾಗಿರುತ್ತೆ.
ಪಾಯಿಂಟ್ ಹೇಗೆ ಒಳಗೆ ಬಂದ್ರಿ? ತೆಗ್ದಿತ್ತ ಹಾಕಿತ್ತ ಹಾಕಿತ್ತ ತೆಗ್ದಿತ್ತ ಹಾಕಿತ್ತ ತೆಗ್ದಿತ್ತ ಹಾಕಿತ್ತ.
ಎಣ್ಣೆ ಹೊಡೆದಾಗ ಯಾರೋ ಬ್ಲೇಸರ್ ಹಾಕೊಂಡು ಒಂದ್ಸಲಿ.
ಫುಲ್ ಸೀನು ನಾನು ಅದನ್ನೇ ಹೇಳೋದು, ಫುಲ್ ಸೀನ್ ಓದಬೇಕು ಎಲ್ಲ.
ಇದು ರಾತ್ರಿ ಅಲ್ವಾ? ಡೋರು ಹಾಕಿ ಹಾಕಿ.
Got it, got it. ಶರತ್, ಹಾಗಾದ್ರೆ ನಾವು ಹೇಗೆ ಒಳಗಡೆ ಬಂದ್ವಿ?
ಅಲ್ವಾ?
ಹಾ.
ಫೈನ್. ಆಚೆಯಿಂದ ನಾನು ಹೇಗೆ ಬಂದ್ವಿ?
ಹಾಕಿತ್ತ ತೆಗ್ದಿತ್ತ, ತೆಗ್ದಿತ್ತ ಹಾಕಿತ್ತ, ಹಾಕಿತ್ತ ತೆಗ್ದಿತ್ತ. ಕನ್ಫ್ಯೂಸ್ ಕಣ.
ಏನ್ ಅವತಾರ ಕುಡ್ಕೊಂಡ್ ಬಂದಿದ್ಯಾ?
ಹೇ ಶ್ಯಾಮ್ರಿ, ಬರೀ ಒಂದೇ.
ಹೌದು, ನಾನು ಎರಡೇ ಬೇಕು, ಎರಡೇ ಬೇಕು.
ಇಲ್ಲಿ ಕಾಣಿಸ್ತಾ ಇಲ್ಲ.
ಇವಾಗ ನೀನು ಹೊರಗೆ ಹೋಗ್ಬೇಡ, ನಾಳೆ ಮಾತಾಡೋಣ.
ನೋ, ನಾನು ಈಗಲೇ ಅವಳನ್ನ ನೋಡ್ಬೇಕು, ಈಗಲೇ ಮಾತಾಡ್ಬೇಕು. ಅವಳು ನನ್ನ ಮಗಳು. ನಾನು ಯಾವಾಗ ಬೇಕಾದ್ರೂ ನೋಡ್ಬೋದು, ಯಾವಾಗ ಬೇಕಾದ್ರೂ ಮಾತಾಡ್ಬೋದು. ಏನಿವಾಗ?
ಹೌದು, ಏನಿವಾಗ? ಏನಿವಾಗ? ಏನು ಅದು ಎಕ್ಸಿಟ್ ಗೇಟ್
ಓ
ಅಲ್ಲ? ಏ, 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 ಅಲ್ಲ ಅಲ್ಲ ಅಲ್ಲ.
ಅಲ್ವಾ?
ಗೇಟ್ ತೋರಿಸು. ನೀನು ಎಲ್ಲಿಗೆ ಹೋಗ್ಬೇಕು?
ಸರಿ, ಕನ್ಫ್ಯೂಸ್ ಬೇಡ. ನೀನು ಎಲ್ಲಿಗೆ ಹೋಗ್ಬೇಕಪ್ಪ?
ಗೀತಾ.
ಈ ಥರ ಒಂದು ಕೆಲಸ ಮಾಡು, ಲಾಫ್ ಹಾಕೊಂಡ್ಬಿಡು. GPS ಥರ ಸೇಮ್ ನಂತರ ಸರಿಯಾದ ದಾರಿ ತೋರ್ಸ್ತಾರೆ ಕಣ, ಹೋಗು.
ಏಯ್ ಹಾ, ನನ್ನ ಮಗಳು ನನಗೆ ಗೊತ್ತಿಲ್ವಾ? ನಾನು
ಸರಿ, ನಾನು ನನ್ನ ಡ್ರಮ್ ರೂಮ್ಗೆ ಹೋಗ್ತೀನಿ. ಏ, ಥೂ, ಅಲ್ಲ ಕಣ, ದಮ್ಮು ರೂಮ್ಗೆ ಹೋಗ್ತೀನಿ. ಇಲ್ಲಾಂದ್ರೆ ಬೈದು ಬಿಡ್ತಾಳೆ ಕಣ. ನನ್ನ ಹೆಂಡತಿ ನನಗೆ ಬೈತಾಳೆ.
ಏಯ್, ನೀನ್ ಯಾಕೆ?
ಮೇಲೆ.
ಅಲ್ಲ, because dialogue ಹೇಳ್ತೀರಲ್ಲ ಅಂತ.
ಅದು ಮೇಲೆ.
ಏನೇನೋ ಮಾಡಿ.
ಅಲ್ಲ, ಹಿಂದೆ ಹೋಗ್ಬೋದು.
ಹಿಂದೆ ಹೋಗ್ಬೇಕು ನೀನು. ನೀನು ಯಾಕೆ ಇಲ್ಲಿ ಎಳಿತೀಯ ನೀನು?